ರೀ, ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ರೀ, ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಹೋ, ಮಾಡಾರಿ ಕ್ಲೌಡು.
ಅಯ್ಯ, ನೀವು ನಿಮ್ ಮಾತು ಅದು ಮಾಡಲ್ರಿ, ಮೋಡ.
ಹಾ, ಅದ ಅದಕ್ಕ ನಮ್ ಊರಾಗ ಮಾಡ ಅಂತಾನ ಅನ್ನೋದು. ಮಳಿ ಗಿಳಿ ಬಂತು ಅಂದ್ರೆ ಏನ್ರಿ ಮಾಡೋದು?
ಫಾಸ್ಟ್ ಆಗಿ ಬರ್ಲಿಲ್ಲ ಅಂದ್ರೆ ಗ್ಯಾರಂಟಿ ಮಳೆ ಸಿಕ್ಕಾಕೋತೀವಿ.
ಇದಕ್ಕಿಂತ ಫಾಸ್ಟ್ ಆಗಿ ನಡೆಯೋದ? ನನ್ ಗಾಡಿಯಿಂದ ಆಗುದಿಲ್ಲ. ರೀ, ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ರೀ, ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಹೋ, ಮಾಡಾರಿ ಕ್ಲೌಡು.
ಅಯ್ಯ, ನೀವು ನಿಮ್ ಮಾತು ಅದು ಮಾಡಲ್ರಿ, ಮೋಡ.
ಹಾ, ಅದ ಅದಕ್ಕ ನಮ್ ಊರಾಗ ಮಾಡ ಅಂತಾನ ಅನ್ನೋದು. ಮಳಿ ಗಿಳಿ ಬಂತು ಅಂದ್ರೆ ಏನ್ರಿ ಮಾಡೋದು?
ಫಾಸ್ಟ್ ಆಗಿ ಬರ್ಲಿಲ್ಲ ಅಂದ್ರೆ ಗ್ಯಾರಂಟಿ ಮಳೆ ಸಿಕ್ಕಾಕೋತೀವಿ.
ಇದಕ್ಕಿಂತ ಫಾಸ್ಟ್ ಆಗಿ ನಡೆಯೋದ? ನನ್ ಗಾಡಿಯಿಂದ ಆಗುದಿಲ್ಲ.